ಬೀದರ್ ಜಿಲ್ಲೆಯ ಕಟ್ಟಿತ್ತೂಗಂ ಗ್ರಾಮದ ಸಚಿನ್ ಪಂಚಾಳ್ ಅಂತ ಹೇಳಿ ನನಗೆ ಪರಿಚಯ ಒಂದು ವರ್ಷದಿಂದ ಪರಿಚಯ ಆಗಿದ ಹುಡುಗ ಆ ಹುಡುಗಂಕ ನಂಬಲ್ಲಿ ಬಂದ ನಂದು ಬಿ ಸಿವಿಲ್ ಇಂಜಿನಿಯರ್ ಮುಗ್ದದಣ್ಣ ನಮ್ಮ ಸಾಹಿಬ್ರ ಬಿ ಟೆಕ್ ಮುಗ್ದದ ನಂಬಲ್ ಕ್ಲಾಸ್ ಒಂದು ಕಾಂಟ್ಯಾಕ್ಟ್ರು ಇದ್ದೀವಿ ನಾವು ನಿಮ್ಮ ಏನಾದ್ರು ನಿಮ್ ಕೆಲಸ ಹಾಕಿ ಮಾಡ್ತೀರಿ ಅಂತಂದ್ರೆ ನಮ್ ಲೈಸೆನ್ಸ್ ಮೇಲೆ ಮಾಡ್ರಿ ಅಂತ ಹೇಳಿ ನಮ್ ಬನ್ ಬಂದ ಸರಿಯಪ್ಪ ನಮ್ಮ ಲೈಸೆನ್ಸ್ ಇಲ್ಲ ಮತ್ ನಂಬಲ್ಲಿ ಯಾರು ಓಡಾಡಿ ಟೆಂಡರ್ ಅದು ಹಾಕೋರಿ ಇಲ್ಲ ಅಂತಂದ್ರೆ ಇಲ್ಲ ನಾನು ಎಲ್ಲ ಮಾಡ್ತೀನಿ ಕೆಲಸ ಅಂತ ಹೇಳಿ ನಮ್ಮ ಬನ್ ಬಂದ ಬಂದಾಗ ಅನ್ಕಾರಿ ಮೊದ್ಲೇದ್ ಅನ್ಕಾರೆ ಏರ್ಪೋರ್ಟ್ ಟೆಂಡರ್ ಹಾಕ್ದೇವು ನಾವು ಆ ಏರ್ಪೋರ್ಟ್ ಟೆಂಡರ್ನು ನಮಗನ್ಕರೇ ಫೇಕ್ ಮಾಡಿ ಇದು ಮಾಡಿ ಹಾಕದ ನಾಲ್ಕೈದು ತಿಂಗಳ ಅನ್ಕರ ಅಲ್ಲಿ ದುಡ್ಡು ಅನ್ಕ ಜಾಮ್ ಮಾಡಿಸಿದ ಮಾಡಿ ಇಟ್ಟದ್ಮೇಲೆ ಆ ನಂತರ ಅನ್ಕರ ಮತ್ತೆ ಕೆಆರ್ ಒಂದು ಟೆಂಡರ್ ಹಾಕಿದ್ರು ಅದಕ್ಕೂ ದುಡ್ಡು ಅವನಿಗೆ ಅವ್ನ ಅಕೌಂಟಿಗೆ ಹಾಕಿವ್ ನಾವು ಚಿದ ಸಿದ ಅವ್ನ ಅಕೌಂಟಿಗೆ ದುಡ್ಡು ಹಾಕಿದದ ನಾವು ಟೋಟಲ್ ಅವನ ಅಕೌಂಟಿಗೆ ಅರವತ್ತೈದು ಲಕ್ಷ ರೂಪಾಯಿ ದುಡ್ಡು ಹಾಕಿವಿ ಕ್ಯಾಶ್ ಒಂದು ಹದಿನೈದು ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟಿವಿ ಆ ನಂತರ ಏನದ ಟೆಂಡರ್ ಅನ್ಕರ ಇವಕ ನಾಳೆಗೆ ಹಾಕ್ತದಂತ ನಮಗೆ ಆರೋಗ್ ತಿಂಗಳು ಹೀಗೆ ಸತ್ತದ ಸತತದ ನಂತರ ನಾವು ಬೆಂಗ್ಳೂರಿಗೆ ಹೋಗಿ ಎನ್ಕ್ವೈರಿ ಮಾಡಿದಾಗ ಟೋಟಲಿ ಟೆಂಡರ್ ಫೇಕ್ ಅದ ಅಂತ ಹೇಳಿ ನಮಗೆ ಗೊತ್ತಾದಾಗ ಯಾಕೋ ಸ್ವಚ್ಛ ಹಿಂಗೆ ಮಾಡಿದ್ವಿ ಅಂತ ನಾವು ಕೇಳಿದಾಗ ಇಲ್ಲಣ್ಣ ಅದು ಮಾಡೀನಿ ನಮ್ಮ ಪಪ್ಪರ ಬರ್ ದುಡ್ಡು ತೊಗೊಂಡ್ಬರ್ತೀನಿ ಅಂತ ಕೇಳ್ದೆ ಸರಿಯಪ್ಪ ಅಂತೇಳಿ ಅವ್ನಿಗೆ ಬೆಂಗ್ಳೂರಿಂದ ಗುಲ್ಬಾರ ಗುಲ್ಬಾರಕ್ಕೆ ಬಂದೆವು ಅವ್ರನ್ನ ನಾವೆಲ್ಲ ಕಲ್ತಿ ಅವ್ರು ನಾವು ಕಲ್ತು ಬಂದಾಗ ಅನ್ಕರ ಇಲ್ಲಿ ಗುಲ್ಬಾರಲ್ಲಿಂದ ಹೋದ್ರು ನಾವು ಎರಡು ದಿನ ಗುಲ್ಬಾರ್ದಾಗಿದ್ದ ಆ ನಂತರ ನಾವು ಊರಿಗೆ ಹೋಗಿ ಊರ್ಗೆ ಅಣ್ಣ ಅಂತಂದ್ರೆ ಸರಿ ಹೋಗಿ ಅಂತ ಕೇಳ್ದೆ ಒಂದೂವರೆ ಒಂದೂವರೆ ತಿಂಗಳ ಹಿಂದನ್ಕರೇ ಹೋಗಿ ಹೋಗ್ಯ ನಮ್ಮ ಒಂದು ಒಂದೂವರೆ ತಿಂಗಳೈ ಹೋಗಿ ಹೋದ ನಂತರ ಅನ್ಕರ ಎರಡು ದಿನ ಚಾಲು ಫೋನ್ ಆ ನಂತರ ಬಂದ ಇಟ್ಟನ ಆ ನಂತರ ಮನಿಗೋಗದ ನೋಡ್ರಿ ನಿಮ್ ದಾಮ ಇಷ್ಟು ದುಡ್ಡು ತೊಗೊಂಡ್ಬಂದನಾ ಬೇಕಂದ್ರೆ ಕಂಪ್ಲೇಂಟ್ ಮಾಡ್ರಿ ಎಲ್ಲ ಲೊಕೇಶನ್ ಹಾಕೊಂಡ್ ತೊಗೊಂಡ್ ಬರ್ತಾರ ಇಷ್ಟು ದುಡ್ಡು ತಂದಿದ್ ಏನ್ ಮಾಡಿದ್ ಕೇಳ ಅಂತ ಹೇಳಿ ಅವ್ರ ಇಬ್ಬರ್ ಸಿಸ್ಟರ್ಗ್ ನಾ ಮಾತಾಡದ ಅವ್ರ ಇಬ್ಬರ್ ಸಿಸ್ಟರ್ ನಮ್ಮ ನಮಗ ಕಾಲ ಅವಕಾಶ ಕೊಡ್ರಿ ಕೂತ ನಾವು ಬಗೆ ಸಮಂತ ನಮ್ ತಾಮ್ ಬರ್ತಾನ ಅವ ಯಾವಾಗನು ಹಿಂಗೆ ಮಾಡ್ತಾನ ಸ್ವಿಚ್ ಆಫ್ ಮಾಡಿ ಹೋಗ್ತಾನ ನಮಗೂ ಹದಿನೈದು ದಿನ ತಿಂಗಳ ಒಂದು ಮಾತಾಡಲ್ಲ ಅವ್ ನಮಗ್ ಕಾಂಟ್ಯಾಕ್ಟ್ ಆದ್ರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೀವ್ರಿ ಅಣ್ಣ ನಾವು ನಂಬಲ್ಲಿ ಯಾರು ಗಣಸ್ ಮಕ್ಕಳಿಲ್ಲ ಓಡಾಡೋರು ನಾವು ಕಳೆದ ನಿಂದ ಸರಿ ಅಂತ ಅವ್ರಿಗೆ ಕೇಳಿದ್ ನಾ ಬಂದೀನಿ ನಿನ್ ಅನ್ಕರ ಅವ್ ಏನ್ ಮಾಡ್ತಾನಪ್ಪ ಅಂತಂದ್ರೆ ನಿನ್ ಫೇಸ್ಬುಕ್ ಅದಾಗ ಅನ್ಕರ ಬಿಳ್ತಾನ ನಮ್ಗೆ ಟಾರ್ಚರ್ ಆಗ್ಯದ ಹಿಂಗ ಆಗ್ಯದ ಅಂತ ಹೇಳಿ ಆ ಫೇಸ್ಬುಕ್ ನೋಡ್ಕೆ ನಾ ಗ್ರಾಮೀಣ ಪೊಲೀಸ್ಟೀಶಿಯನ್ ಕಂಪ್ಲೀಟ್ ಕೊಡ್ಲಕ್ ಹೋಗಿದ ಗ್ರಾಮೀಣ ಪೊಲೀಸ್ ಒಂದು ಹಿಂಬಾರ ಬರ್ಕ್ ಕೊಟ್ರು ನನಗೆ ನೋಡಮ್ ನಾಳೆ ಒಂದಿನ ವೇಟ್ ಮಾಡ್ರಿ ಅವ್ ಸಿಕ್ಕನು ಅಂತಂದ್ರ ಇಲ್ಲ ಅಂತಂದ್ರೆ ಮತ್ತೆ ನಾಳೆ ಎಫರ್ ಅವ್ರು ನಮಗ್ ಹೇಳಿದ್ರು ಆ ನಂತರ ಹಿಂಬಾರ ನಾ ಹಿಂದ ಬಂದಿನಿ ಅವನಿಗೆ ಯಾವ್ ಟಾರ್ಚರ್ ಮಾಡಿಲ್ಲ ನಾ ಏನ್ ಬಡ್ಡಿ ಅವರ್ ಮಾಡಿಲ್ಲ ಅವ್ನಿಗೆ ಬಡ್ಡಿ ಹಂಗ ಅನ್ಕ ನಾ ಅವ್ನಿಗೆ ದುಡ್ಡು ಕೊಟ್ಟಿಲ್ಲ ನಾ ಅವನಿಗೆ ಅವ್ನ ಲೈಸೆನ್ಸ್ ಟೆಂಡರ್ ಅದಪ್ಪ ಅಂತಂದ್ರೆ ಅವನಿಲ್ ಅಕೌಂಟಿಗೆ ದುಡ್ಡು ಹಾಕಿವ್ ನಾವು ಕೆಲಸ ನಾವು ನಾವು ಕೆಲಸ ಮಾಡ್ಬೇಕಂತೇಳಿ ಹೇಳಿ ಅದಕ್ಕೆ ಇದಕ್ಕೆ ಬಿಟ್ಟರೆ ಬೇರೆ ಅನ್ಕಾರಿ ಇದಕ್ಕೆ ಬೇರೆ ಬೇರೆ ಬಣ್ಣ ಹಚ್ಚಲಾತಾರೆ ಇದಕ್ಕೆ ಯಾವುದು ಬಣ್ಣ ಹಚ್ಚಿ ಏನಿಲ್ಲ ದಯಮಾಡಿ ಅನ್ಕರ ಸತ್ಯ ಸತ್ಯ ಏನದು ಆಗ್ಲಿ ನನ್ನ ಕರೆ ಹೇಳ್ತೀನಿ ನನ್ನ ಹೆಸರು ರಾಜು ಕಪ್ನೂರ್ ಅಂತ ಹೇಳಿ